ಹಾಯ್, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ಸಂಚಿಕೆಯ ವಿಡಿಯೋದಲ್ಲಿ ನಾವು ಮಾಸಗಳಲ್ಲಿ ಅತ್ಯಂತ ಶ್ರೇಷ್ಠ ಮಾಸ Kartika masa ಆಗಿದೆ. ಈ ಸಮಯದಲ್ಲಿ ಅರ್ಧನಾರೀಶ್ವರನ ರೂಪವನ್ನು ಧ್ಯಾನಿಸಿದರೆ ನಮಗೆ ದೊರೆಯುವ ಫಲಗಳೇನು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಹಾಗೂ ಈ ಅರ್ಧನಾರೀಶ್ವರನ ರೂಪವನ್ನು ಕಾರ್ತಿಕ ಮಾಸದಲ್ಲಿ ಪೂಜಿಸಿದರೆ ಬಡತನವು ದೂರವಾಗಿ ಸಕಲ ಸಂಪತ್ತು ಹೇಗೆ ನಮಗೆ ಪ್ರಾಪ್ತಿಯಾಗುತ್ತದೆ ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ ಬನ್ನಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಎಲ್ಲರೂ ದಯವಿಟ್ಟು ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ, ಏಕೆಂದರೆ Shanmukha ನು ತನ್ನ 6 ಮುಖಗಳಿಂದ ತನ್ನ 6 ತಾಯಂದಿಯರ ಎದೆ ಹಾಲನ್ನು ಕುಡಿದ ಕಥೆಯನ್ನು ಕೂಡ ಈ ವಿಡಿಯೋದಲ್ಲಿ ವಿವರಿಸಲಾಗಿದೆ. ಮನುಷ್ಯನು ಅರ್ಧನಾರೀಶ್ವರನ ರೂಪವನ್ನು ಧ್ಯಾನಿಸಿದರೆ 2 ಲಾಭಗಳು ದೊರೆಯುತ್ತವೆ. ಕಾಮ ಎಂದರೆ ಆಶೆಗಳನ್ನು ನಿಯಂತ್ರಿಸುವ ಶಕ್ತಿ, ಕಾಲ ಎಂದರೆ ಸಾವನ್ನು ಗೆಲ್ಲುವ ಶಕ್ತಿ. ಮತ್ತು ಈ ಪ್ರದೋಷ ದರ್ಶನವು ಸಕಲ ಸೌಭಾಗ್ಯವನ್ನು ತರುತ್ತದೆ, ಬಡತನದ ಎಲ್ಲ ಕುರುಹುಗಳನ್ನು ತೊಡೆದು ಹಾಕುತ್ತದೆ ಮತ್ತು ಸಕಲ ಸಂಪತ್ತನ್ನು ನೀಡುತ್ತದೆ. ಕಾರ್ತಿಕ ಮಾಸವು ಶಿವನಿಗೆ ಬಹಳ ಪ್ರಿಯವಾದದ್ದು. ಪ್ರತಿ ವರ್ಷ ದೀಪಾವಳಿಯ ಮರುದಿನ Kartika masa ಪ್ರಾರಂಭವಾಗುತ್ತದೆ. ಖ್ಯಾತ ಅಧ್ಯಾತ್ಮ ಹಾಗೂ ಪಂಚಾಂಗಕರ್ತ ಬ್ರಹ್ಮಶ್ರೀ ಚಿಲಕಮೂರ್ತಿ ಪ್ರಭಾಕರ್ ಚಕ್ರವರ್ತಿ ಶರ್ಮಾ ಮಾತನಾಡಿ, ಈ ಮಾಸದಲ್ಲಿ ಭಕ್ತರು ಶ್ರದ್ಧಾಭಕ್ತಿಯಿಂದ ಮಾಡುವ ವ್ರತಗಳಿಗೆ ಹೆಚ್ಚಿನ ಮಹತ್ವವಿದೆ ಎಂದಿದ್ದಾರೆ. ಈ ಕಾರ್ತಿಕ ಮಾಸದ 30 ದಿನಗಳು ದೇವರನ್ನು ಆಚರಿಸಿದವರಿಗೆ ಅನಂತ ಕೋಟಿ ಪುಣ್ಯಫಲ. ಹೌದು, ಕಾರ್ತಿಕ ಮಾಸದಲ್ಲಿ ಪಾಡ್ಯಮಿ, ಚವಿತಿ, ಪೌರ್ಣಮಿ, ಚತುರ್ದಶಿ, ಏಕಾದಶಿ ಮತ್ತು ದ್ವಾದಶಿ ತಿಥಿಗಳಲ್ಲಿ Shiva ಪಾರ್ವತಿಯರ ಅನುಗ್ರಹಕ್ಕಾಗಿ ಪೂಜೆ ಮಾಡಲಾಗುತ್ತದೆ. ಈ ಮಾಸದಲ್ಲಿ ಸೋಮವಾರ, ಚವತಿ, ಏಕಾದಶಿ, ದ್ವಾದಶಿ ಮತ್ತು ಪೌರ್ಣಮಿ ಅತ್ಯಂತ ಮಂಗಳಕರ. ಮಾಸವಿಡೀ ಸಾಧ್ಯವಾಗದ ಭಕ್ತರು ಕನಿಷ್ಠ ಆ ದಿನಗಳಲ್ಲಿ ಪವಿತ್ರ ನದಿಯಲ್ಲಿ ಸ್ನಾನ ಮಾಡಿ ಉಪವಾಸ ದೀಕ್ಷೆ, ಮಹಾನ್ಯಾಸ, ಮಹಾರುದ್ರಾಭಿಷೇಕ, ಲಕ್ಷ ಬಿಲ್ವಾರ್ಚನೆ, ಲಕ್ಷ ಕುಂಕುಮಾರ್ಚನೆ, ಲಲಿತಾ ವಿಷ್ಣು ಸಹಸ್ರನಾಮ ಪಾರಾಯಣ, ಪ್ರತಿನಿತ್ಯ ದೀಪಾರಾಧನೆ ಎರಡನ್ನೂ ಮಾಡುತ್ತಾರೆ. ಕಾರ್ತಿಕ ಮಾಸವನ್ನು 30 ದಿನಗಳ ಕಾಲ ಆಚರಿಸುವವರಿಗೆ ಅನಂತ ಕೋಟಿ ಪುಣ್ಯಫಲ ಪ್ರಾಪ್ತಿಯಾಗುತ್ತದೆ. ಇದರಲ್ಲಿ ಅತ್ಯಂತ ವೈಭವಯುತವಾದದ್ದು ಪ್ರದೋಷ ಕಾಲ. ಸೂರ್ಯಾಸ್ತದ ನಂತರ 3 ಗಡಿಯ ಅಂದರೆ 1 ಗಂಟೆ ಸಮಯವನ್ನು ಪ್ರದೋಷ ಕಾಲ ಎನ್ನುತ್ತಾರೆ.
ಕೆಲವು ಭಕ್ತರು ಈ ಕಾರ್ತಿಕ ಮಾಸವಿಡೀ ಪುಣ್ಯ ಸ್ನಾನ ಮಾಡಿ ಹರಿಹರನನ್ನು ಪೂಜಿಸಿ ಹಗಲಿನಲ್ಲಿ ಬೇಯಿಸಿದ ಅನ್ನ, ಹಾಲು, ಹಣ್ಣುಗಳನ್ನು ಸೇವಿಸಿ ಸಂಜೆ ಕಾರ್ತಿಕ ದೀಪಾರಾಧನೆಗಳಿಗಾಗಿ ತಯಾರಿಸಿದ ಅನ್ನವನ್ನು ಭಕ್ತಿಯಿಂದ ಪೂಜೆ ಸಲ್ಲಿಸಿ ಸೇವಿಸುತ್ತಾರೆ. ಈ ರೀತಿಯಾಗಿ ಈ ಕಾರ್ತಿಕ ವ್ರತವನ್ನು ನಿತ್ಯವೂ ಆಚರಿಸಲಾಗುತ್ತದೆ. ಪರಮೇಶ್ವರನು ಪಾರ್ವತಿ ಸಮೇತ ಅರ್ಧನಾರೀಶ್ವರನಾಗಿ ಎರಡು ರೂಪದಲ್ಲಿ ಕಾಣಿಸಿಕೊಳ್ಳುವ ಸಮಯವನ್ನು ಪ್ರದೋಷ ಕಾಲ ಎಂದು ಹೇಳಲಾಗುತ್ತದೆ. ಇವಾಗ ಅರ್ಧನಾರೀಶ್ವರನನ್ನು ಧ್ಯಾನಿಸಿದರೆ ಏನು ಫಲ ಸಿಗುತ್ತದೆ ಅಂತ ನೋಡೋಣ ಬನ್ನಿ. ಪ್ರದೋಷ ಕಾಲದಲ್ಲಿ ಪರಮೇಶ್ವರನು ತಾಂಡವವಾಡುತ್ತಾನೆ. ಅವನ ನೃತ್ಯವನ್ನು ವೀಕ್ಷಿಸಲು ಎಲ್ಲ ದೇವತೆಗಳು ಅಲ್ಲಿ ಹಾಜರಿರುತ್ತಾರೆ. ಆ ಸಮಯದಲ್ಲಿ ಸರಸ್ವತಿ ದೇವಿಯು ತಾಂಡವ ನೃತ್ಯಕ್ಕೆ ಅನುಗುಣವಾಗಿ ವೀಣೆಯನ್ನು ನುಡಿಸುತ್ತಿದ್ದರೆ ಬ್ರಹ್ಮನು ತಂಬೂರಿಯನ್ನು ನುಡಿಸುತ್ತಾನೆ. ಲಕ್ಷ್ಮಿ ಹಾಡುತ್ತಿದ್ದರೆ ಶ್ರೀಹರಿ ಮೃದಂಗವನ್ನು ನುಡಿಸುತ್ತಾನೆ. ಇಂದ್ರನು ತನ್ನ ವೇಣುವಾದನದಿಂದ ಎಲ್ಲರನ್ನು ಮಂತ್ರಮುಗ್ಧಗೊಳಿಸುತ್ತಾನೆ. ಹೀಗೆ ಪ್ರದೋಷ ಕಾಲದಲ್ಲಿ ದೇವ ಗಂಧರ್ವ ಮಹರ್ಷಿಗಳೆಲ್ಲರೂ ಪರಮಾತ್ಮನ ರೂಪವನ್ನು ಅಳೆಯುತ್ತಿದ್ದಾರೆ. ಹಾಗಾಗಿ ಪ್ರದೋಷ ಕಾಲದಲ್ಲಿ ಶಿವನನ್ನು ಪೂಜಿಸಿದರೆ ಶಿವನ ಆಶೀರ್ವಾದದ ಜೊತೆಗೆ ಅನ್ಯ ದೇವತೆಗಳ ಅನುಗ್ರಹವು ಏಕಕಾಲಕ್ಕೆ ಸಿಗುತ್ತದೆ ಎಂದು ಹೇಳಲಾಗುತ್ತದೆ. ಮನುಷ್ಯನು ಅರ್ಧನಾರೀಶ್ವರನ ರೂಪವನ್ನು ಧ್ಯಾನಿಸಿದರೆ ಎರಡು ಲಾಭಗಳು ದೊರೆಯುತ್ತವೆ. ಕಾಮ ಎಂದರೆ ಆಸೆಗಳನ್ನು ನಿಯಂತ್ರಿಸುವ ಶಕ್ತಿ, ಕಾಲ ಎಂದರೆ ಸಾವನ್ನು ಗೆಲ್ಲುವ ಶಕ್ತಿ. ಮತ್ತು ಈ ಪ್ರದೋಷ ದರ್ಶನವು ಸಕಲ ಸೌಭಾಗ್ಯವನ್ನು ತರುತ್ತದೆ, ಬಡತನದ ಎಲ್ಲ ಕುರುಹುಗಳನ್ನು ತೊಡೆದು ಹಾಕುತ್ತದೆ ಮತ್ತು ಸಕಲ ಸಂಪತ್ತನ್ನು ನೀಡುತ್ತದೆ. ಈ ಕಾರ್ತಿಕ ಮಾಸದಲ್ಲಿ ಉತ್ಕನ ಏಕಾದಶಿ ಅತ್ಯಂತ ವಿಶೇಷ. ಆ ದಿನವೇ ಆಷಾಢ ಶುದ್ಧ ಏಕಾದಶಿ. ಈ ದಿನ ಹಾಲ ಕಡಲಿನಲ್ಲಿ ಆದಿಶೇಷನ ಮಡಿಲಲ್ಲಿ ಶ್ರೀ ವಿಷ್ಣುವು ಯೋಗ ನಿದ್ರೆಯನ್ನು ಪ್ರಾರಂಭಿಸಿ ಕಾರ್ತಿಕ ಶುದ್ಧ ಏಕಾದಶಿ ಎಂದು ಮತ್ತೆ ಕಣ್ಣು ತೆರೆದು ಯೋಗ ನಿದ್ರೆಯಿಂದ ಎದ್ದ ದಿನ. ಈ ಉತ್ಖನನವನ್ನು ಏಕಾದಶಿ ಎಂದು ಕರೆಯಲಾಗುತ್ತದೆ. ಮರುದಿನ ತುಳಸಿ ಧಾತ್ರಿ ವನದಲ್ಲಿ 33 ದೇವತೆಗಳ ಸಮೇತ ಶ್ರೀ ಮಹಾಲಕ್ಷ್ಮಿ ಇರುತ್ತಾಳೆ. ಈ ದ್ವಾದಶಿಯನ್ನು ಕ್ಷೀರಾಬ್ದಿ ದ್ವಾದಶಿ ಎನ್ನುತ್ತಾರೆ. ಅಂದರೆ ಕೃತಯುಗದಲ್ಲಿ ದೇವತೆಗಳಿಂದ ಹಾಲಿನ ಸಮುದ್ರ ಮಂಥನವಾದ ದಿನ. ಆದ್ದರಿಂದ ಇದನ್ನು ಕ್ಷೀರಾಬ್ದಿ ದ್ವಾದಶಿ ಎಂದು ಕರೆಯಲಾಗುತ್ತದೆ. ಇವಾಗ ಚಿಲ್ಕು ದ್ವಾದಶಿಯ ಬಗ್ಗೆ ನೋಡೋಣ ಬನ್ನಿ. ಹಾಲಿನ ಸಮುದ್ರವನ್ನು ಚಿಮುಕಿಸಿರುವುದರಿಂದ ಇದನ್ನು ಚಿಲ್ಕು ದ್ವಾದಶಿ ಎಂದು ಕರೆಯುತ್ತಾರೆ. ಆದ್ದರಿಂದ ಈ ದಿನದಂದು ಮಹಿಳೆಯರು ತಮ್ಮ ಐಶ್ವರ್ಯಕ್ಕಾಗಿ ತುಳಸಿ ಧಾತ್ರಿಯಲ್ಲಿ ಷೋಡಶೋಪಚಾರಣೆಗಳೊಂದಿಗೆ ತುಳಸಿಧಾತ್ರಿ ಲಕ್ಷ್ಮೀನಾರಾಯಣನ್ನು ಪೂಜಿಸುತ್ತಾರೆ. ಅಂದು ದೇಶದೆಲ್ಲೆಡೆ ಇರುವ ದೇಗುಲಗಳಲ್ಲಿರುವ ಲಕ್ಷ್ಮೀನಾರಾಯಣ ಮೂರ್ತಿಗಳು ನದಿಗಳಲ್ಲಿ ವಿದ್ಯುತ್ ದೀಪಗಳಿಂದ ಕಂಗೊಳಿಸುತ್ತವೆ.
ಕಾರ್ತಿಕ ಪೂರ್ಣಿಮೆಯ ದಿನ ಬತ್ತಿಯಲ್ಲಿ ಹುಲ್ಲನ್ನು ಸುತ್ತಿ ಎರಡು ಕಂಬಗಳಿಗೆ ಕಟ್ಟಿ ಕಾಗದದಿಂದ ಮೂರು ಹೊತ್ತಿನ ಬತ್ತಿಯನ್ನು ಹೊತ್ತಿಸಿ ಪಾರ್ವತಿ ಪರಮೇಶ್ವರನ ಮೂರ್ತಿಗಳನ್ನು ಅವುಗಳ ಕೆಳಗೆ ಪಲ್ಲಕ್ಕಿಗಳ ಮೇಲೆ ಇಟ್ಟು ಜ್ಯೋತಿಯನ್ನು ಬೆಳಗಿಸಲಾಗುತ್ತದೆ. ಜೊತೆಗೆ ಈ ದಿನ ಹರಿಹರ ವಿಶೇಷ ಉತ್ಸವ ಹಮ್ಮಿಕೊಳ್ಳಲಾಗುವುದು. ಕಾರ್ತಿಕ ಮಾಸದಲ್ಲಿ ದೀಪಾರಾಧನೆ ನಮ್ಮ ಸಂಸ್ಕೃತಿಯ ಪ್ರಮುಖ ಭಾಗವಾಗಿದೆ. ಈ ದೀಪಾರಾಧನೆಯಲ್ಲಿ ಹಸುವಿನ ತುಪ್ಪ ಬಹಳ ಉತ್ತಮ. 1ರಿಂದ 1000 ದೀಪಗಳನ್ನು ಬೆಳಗಿಸುವುದು ಅತ್ಯಂತ ಮಂಗಳಕರ ಮತ್ತು ದೀಪಗಳ ಸಂಖ್ಯೆಗೆ ಅನುಗುಣವಾಗಿ ವಿಭಿನ್ನ ಫಲಿತಾಂಶಗಳು ದೊರೆಯುತ್ತದೆ. ದೇವಾಲಯದಲ್ಲಿ, ಮನೆ ಆವರಣದಲ್ಲಿ, ತುಳಸಿ ಬೃಂದಾವನದಲ್ಲಿ, ಪುಣ್ಯ ನದಿಗಳ ತೀರದಲ್ಲಿ, ದೇವತಾ ವೃಕ್ಷಗಳ ಬಳಿ ಇಂತಹ ದೀಪವನ್ನು ಹಚ್ಚುವುದು ಅತ್ಯಂತ ಶ್ರೇಯಸ್ಕರ ಎಂದು ನಂಬಲಾಗಿದೆ. ಇವಾಗ ಭಗಿನಿ ಹಸ್ತ ಭೋಜನದ ಬಗ್ಗೆ ನೋಡೋಣ ಬನ್ನಿ. ಈ ಮಾಸದಲ್ಲಿ ತಂಗಿಯ ಕೈಯಿಂದ ಭಗಿನಿ ಹಸ್ತ ಭೋಜನ ಮಾಡಿ ಅವರಿಗೆ ಕಾಣಿಕೆಗಳನ್ನು ಅರ್ಪಿಸಿ ಬಂಧು ಮಿತ್ರರೊಡನೆ ಅಮಲ ವೃಕ್ಷವನ್ನು ಪೂಜಿಸಿ ಸಾತ್ವಿಕ ಆಹಾರ ಸೇವಿಸುವುದು ಒಳ್ಳೆಯದು. ಕಾರ್ತಿಕ ಮಾಸದಲ್ಲಿ ಹರಿಹರನನ್ನು ರೀತಿ ನೀತಿ ನಿಯಮಗಳೊಂದಿಗೆ ಪೂಜಿಸುತ್ತಾ ಕಾರ್ತಿಕ ಪುರಾಣವನ್ನು ಪಠಿಸಿದರೆ ಅನಂತ ಪುಣ್ಯ ಲಭಿಸುತ್ತದೆ ಎಂದು ಈ ಕಾರ್ತಿಕ ವ್ರತ ಮಹಾತ್ಮೆ ಹೇಳುತ್ತದೆ. ಮತ್ತು ಈ ಪುಣ್ಯ ದಿನಗಳಲ್ಲಿ ಸೋಮಾರಿಯಾಗದೆ ಯಥಾಶಕ್ತಿ ದೀಪ, ವಸ್ತ್ರ, ಹಣ್ಣು, ಹೂಗಳನ್ನು ಅರ್ಪಿಸಿ ಹೂಗಳು, ಸುವರ್ಣವನ್ನು ದಾನ ಮಾಡಿದರೆ ಸಕಲ ಸಂಪತ್ತನ್ನು ಹೊಂದುತ್ತಾರೆಂಬ ನಂಬಿಕೆ ಇದೆ. ಆ ತಿಂಗಳುಗಳಲ್ಲಿ ಯಾವ ನಕ್ಷತ್ರದಲ್ಲಿ ಚಂದ್ರ ತುಂಬಿರುತ್ತದೋ ಆ ತಿಂಗಳಿಗೆ ಆ ನಕ್ಷತ್ರದ ಹೆಸರು ಬರುತ್ತದೆ. ಕೃತಿಕಾ ನಕ್ಷತ್ರದಲ್ಲಿ ಚಂದ್ರ ಪೂರ್ಣವಾಗಿರುವುದರಿಂದ ಈ ಮಾಸವನ್ನು Kartika masa ಎಂದು ಕರೆಯುತ್ತಾರೆ. ಈ ಮಾಸದಲ್ಲಿ ಕೃತಿಕಾ ನಕ್ಷತ್ರ, ದೀಪಾರಾಧನೆ ಮತ್ತು ಸೋಮವಾರಗಳಿಗೆ ಆದ್ಯತೆ ಇದೆ. ಇವಾಗ ಕೃತಿಕಾ ನಕ್ಷತ್ರದ ಬಗ್ಗೆ ನೋಡೋಣ ಬನ್ನಿ. ನಕ್ಷತ್ರಗಳಲ್ಲಿ ಕೃತಿಕಾ ನಕ್ಷತ್ರವು ಬಹಳ ಪ್ರಾಮುಖ್ಯತೆ ಹೊಂದಿದೆ. ದೇವತೆಗಳಲ್ಲಿ ಮೊದಲನೆಯವನಾದ ಅಗ್ನಿ ಈ ನಕ್ಷತ್ರದ ಅಧಿಪತಿ. ಕೃತಿಕಾ, ಉತ್ತರ ಮತ್ತು ಉತ್ತರಾಷಾಢ ಎಂಬ ಅಗ್ನಿ ನಕ್ಷತ್ರಗಳಲ್ಲಿ ಕೃತಿಕಾ ಮೊದಲನೆಯದು. ವೇದ ಕಾಲದಲ್ಲಿ ವರ್ಷವು ಕೃತಿಕಾ ನಕ್ಷತ್ರದಿಂದ ಪ್ರಾರಂಭವಾಯಿತು. ಈ ನಕ್ಷತ್ರವನ್ನು ಅಗ್ನಿ ನಕ್ಷತ್ರ ಎಂದು ಕರೆಯಲಾಗುತ್ತದೆ. ಅಗ್ನಿಗೆ 6 ಮುಖಗಳಿವೆ. ಕೃತಿಕರು ಕೂಡ 6 ನಕ್ಷತ್ರಗಳು. ಈ ಕೃತಿಗಳಿಗೆ ಒಂದು ವೈಶಿಷ್ಟ್ಯವಿದೆ. ಆಕಾಶದಲ್ಲಿರುವ 6 ಕೃತಕ ನಕ್ಷತ್ರಗಳು ತಾಯಂದಿರಾಗಿ ಹಾಲು ನೀಡಿದರೆ ಕುಮಾರಸ್ವಾಮಿ ಅವರು ತಮ್ಮ 6 ಮುಖದ ಮೂಲಕ ಹಾಲು ಕುಡಿದರು. ಹಾಗಾಗಿಯೇ ಕುಮಾರಸ್ವಾಮಿ ಅವರನ್ನು Shanmukha ಎಂದು ಕರೆಯುತ್ತಾರೆ. ಅಂದರೆ ಅವನಿಗೆ 6 ಮುಖಗಳಿವೆ. ಹೀಗೆ ಬೆಳೆದ ಕಾರಣಕ್ಕೆ ಕುಮಾರಸ್ವಾಮಿ ಅವರಿಗೆ Karthikeya ಎಂಬ ಹೆಸರು ಬಂದಿದೆ. ಈ ಕಾರಣದಿಂದ ಕೃತಿಕಾ ನಕ್ಷತ್ರ ಮಹತ್ವ ಪಡೆದಿದೆ. ಇವಾಗ ಕಾರ್ತಿಕ ದೀಪಗಳ ಬಗ್ಗೆ ನೋಡೋಣ ಬನ್ನಿ. ಈ ಮಾಸದ ಇನ್ನೊಂದು ಪ್ರಮುಖ ಅಂಶವೆಂದರೆ ದೀಪಾರಾಧನೆ. ಈ ಮಾಸದ ಆರಂಭದಿಂದ ಸೂರ್ಯೋದಯಕ್ಕೂ ಮುನ್ನ ಎದ್ದು ನದಿಯಲ್ಲಿ ಸ್ನಾನ ಮಾಡಿ ಶುಭ್ರವಾಗಿ ಒಣಬಟ್ಟೆ ಧರಿಸಿ ದೀಪಾರಾಧನೆ ಮಾಡಬೇಕು. ಈ ಮಾಸದಲ್ಲಿಯೇ ಕೆಲವೆಡೆ ಜ್ಯೋತಿ ಬೆಳಗುತ್ತಾರೆ. ಈ ಅವಧಿಯಲ್ಲಿ ಎಲ್ಲ ದೇವಾಲಯಗಳನ್ನು ದೀಪಗಳಿಂದ ಅಲಂಕರಿಸಲಾಗುತ್ತದೆ ಮತ್ತು ಜನರನ್ನು ಆಕರ್ಷಿಸುತ್ತದೆ. ಈ ತಿಂಗಳ ಅಂತ್ಯದವರೆಗೆ ಪ್ರತಿ ಮನೆಯ ಮುಂದೆ ದೀಪವನ್ನು ಬೆಳಗಿಸಲಾಗುತ್ತದೆ. ಕಾರ್ತಿಕ ಮಾಸದಲ್ಲಿ ಮಹಿಳೆಯರು ನದಿ ಕಾಲುವೆಗಳಲ್ಲಿ ದೀಪಗಳನ್ನು ಹಚ್ಚುತ್ತಾರೆ. ಈ ದೀಪಗಳು ಆಕಾಶದಲ್ಲಿನ ಚುಕ್ಕೆಗಳಂತೆ ಪ್ರಕಾಶಮಾನವಾಗಿ ಹೊಳೆಯುತ್ತವೆ ಮತ್ತು ಕಣ್ಣಿಗೆ ಹಬ್ಬವನ್ನುಂಟು ಮಾಡುತ್ತವೆ. ಈ ಮಾಸದಲ್ಲಿ ಮಹಿಳೆಯರು ದೀಪದಾನ ಮಾಡುತ್ತಾರೆ. ಇದರಿಂದ ಅವರಿಗೆ ಅಸಂಖ್ಯಾತ ಕೀರ್ತಿ ಮತ್ತು ಆಶೀರ್ವಾದ ದೊರೆಯುತ್ತದೆ ಎಂಬ ನಂಬಲಾಗಿದೆ. ಈ ದೀಪಗಳು ಅಜ್ಞಾನದ ಅಂಧಕಾರವನ್ನು ಹೋಗಲಾಡಿಸಿ ಜ್ಞಾನದ ಬೆಳಕನ್ನು ತುಂಬುತ್ತವೆ. ಇವಾಗ ಕಾರ್ತಿಕ ಸೋಮವಾರದ ಬಗ್ಗೆ ನೋಡೋಣ ಬನ್ನಿ. ಕಾರ್ತಿಕ ಮಾಸದಲ್ಲಿ ಸೋಮವಾರ ವಿಶೇಷ ಲಕ್ಷಣವನ್ನು ಹೊಂದಿವೆ. ಸೋಮವಾರದ ಅಧಿಪತಿ ಚಂದ್ರ. ದೇವತೆಗಳಲ್ಲಿ ಮೊದಲನೆಯವನಾದ ಅಗ್ನಿಯು ನಕ್ಷತ್ರಗಳಲ್ಲಿ ಮೊದಲನೆಯದಾದ ಕೃತಿಕಾದಲ್ಲಿ ಅಧಿಪತಿಯಾಗಿರುವುದರಿಂದ ಮತ್ತು ಈ ನಕ್ಷತ್ರದಲ್ಲಿ ಚಂದ್ರನು ಪೂರ್ಣನಾಗಿರುವುದರಿಂದ ತಿಂಗಳು ಸೋಮವಾರಗಳನ್ನು ಪ್ರತ್ಯೇಕಿಸಲಾಗಿದೆ. ಚಾಂದ್ರಮಾನ ವಾರವಾದ ಈ ಸೋಮವಾರವು ಶಿವನಿಗೆ ಅತ್ಯಂತ ಮಂಗಳಕರವಾಗಿದೆ. ಶಿವನ ಭಕ್ತರು ಈ ಮಾಸದಲ್ಲಿ ವಿಶೇಷವಾಗಿ ಸೋಮವಾರದಂದು ಶಿವನನ್ನು ಭಕ್ತಿ ಮತ್ತು ನಿಯಮಿತತೆಯಿಂದ ಪೂಜಿಸುತ್ತಾರೆ. ಈ ಮಾಸದಲ್ಲಿ ಸೂರ್ಯೋದಯಕ್ಕೆ ಮುನ್ನ ಬ್ರಹ್ಮ ಮುಹೂರ್ತದಲ್ಲಿ ಸ್ನಾನ ಮಾಡಿ ಹರ ಹರ ಶಂಭೋ ಎಂದು ಪಠಿಸುತ್ತಾ ಶಿವನನ್ನು ಸ್ತುತಿಸಿ ಭಕ್ತಿಯ ಲೋಕದಲ್ಲಿ ಮಗ್ನರಾಗುತ್ತಾರೆ. ವಿಶೇಷವಾಗಿ ಶಿವಭಕ್ತರು ಈ ಇಡೀ ತಿಂಗಳಲ್ಲಿ ಉಪವಾಸ ಮತ್ತು ಪೂಜೆ ಮಾಡುತ್ತಾರೆ. ಎಲ್ಲರಿಗೂ ಕಾರ್ತಿಕ ಮಾಸದ ಶುಭಾಶಯಗಳು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ಇನ್ನೂ ಇಂತಹ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನನ್ನು ಒತ್ತಿ. ಧನ್ಯವಾದಗಳು.